ಎಸ್ ಸ್ನೇಹಿತರೆ, ಆರನೇ ತರಗತಿಯ ಗಣಿತ, ಈ ಗಣಿತ ಪ್ರಕಾಶ ಅಂತಕ್ಕಂಥ ಪಠ್ಯಪುಸ್ತಕದಲ್ಲಿ ಸಂಖ್ಯಾ ಆಟ ಪಾಠವನ್ನು ತಿಳಿಸ್ಕೊಡ್ತಾ ಇದ್ದೆ. ಆ, ಮುಂದುವರಿದು ಆ, ಪಾಲಿಂಡ್ರೋಮ್ ಸಂಖ್ಯೆ. ಪಾಲಿಂಡ್ರೋಮ್ ಸಂಖ್ಯೆಯನ್ನು ಕಂಡುಹಿಡಿಯೋದಕ್ಕಿಂತ ಮುಂಚೆ ಅಂಕಿ ಪತ್ತೆದಾರರಾಗೋಣ ನಾವು. ಅಂದರೆ we have to find the digit, how many digits in the same. ಅಂದರೆ ಏಳು ಅಂತಕ್ಕಂಥದ್ದು ಒಂದರಿಂದ ನೂರರವರೆಗೆ ಎಷ್ಟು ಸರಿ ಬರುತ್ತೆ ಅಂತ. ಈ ಪ್ರಶ್ನೆಗೆ ಉತ್ತರವನ್ನು ಬಹಳಷ್ಟು ಜನ ವಿದ್ಯಾರ್ಥಿಗಳು ತಪ್ಪು ತಪ್ಪು ಕೊಟ್ಟಿದ್ರು. ನಾನು ಕೂಡ ಮೊದಲಿಗೆ ತಪ್ಪನ್ನೇ ಮಾಡಿದ್ದೆ. ಸೊ ನೀವು ಕೂಡ ಗೆಸ್ ಮಾಡಿದ್ದೀರಾ ಅಂದ್ಕೊಳ್ತೀನಿ. ಏಳು ಅಂತಕ್ಕಂಥದ್ದು ಎಷ್ಟು ಸರಿ ಬರುತ್ತೆ ಕೌಂಟ್ ಮಾಡ್ತಾ ಹೋಗಿ. ಮೊದಲಿಗೆ ಏಳು, ಹದಿನೇಳು, ಇಪ್ಪತ್ತೇಳು, ಮೂವತ್ತೇಳು, ನಲವತ್ತೇಳು, ಐವತ್ತೇಳು, ಅರವತ್ತೇಳು, ಎಪ್ಪತ್ತೇಳು, ಎಂಬತ್ತೇಳು, ತೊಂಬತ್ತೇಳು, ಹತ್ತು ಸರಿ ಬಂತು. ಓಕೆನಾ? ಎಪ್ಪತ್ತೇಳರಲ್ಲಿ ಎರಡು ಸರಿ ಬಂದಿದೆ, ಹನ್ನೊಂದು ಆಯಿತು. ಒಂದು ಕಡೆ ಇಟ್ಕೊಳ್ಳಿ, ಹನ್ನೊಂದು ಸಂಖ್ಯೆಯನ್ನು ಬರೆದಿಟ್ಕೊಳ್ಳಿ. ಏಳು. ನೆಕ್ಸ್ಟ್ ಎಪ್ಪತ್ತರಿಂದ ಕೌಂಟ್ ಮಾಡ್ಕೋಬೇಕಲ್ವಾ? ಎಪ್ಪತ್ತು, ಎಪ್ಪತ್ತು ಕೂಡ ಬರುತ್ತೆ. Seventy, seventy one, seventy two, seventy three, seventy four, seventy five, seventy six, seventy seven ಬೇಡ, ಸೆವೆಂಟಿ ಏಯ್ಟ್, ಸೆವೆಂಟಿ ನೈನ್ ಅಷ್ಟೇ. ಅಲ್ಲಿಗೆ ಎಷ್ಟಾಯ್ತು ಇದು? ಒಂಬತ್ತು. ಸೊ ಒಂಬತ್ತು ಕೂಡಿ ಎಷ್ಟಾಯ್ತು ಅಲ್ಲಿಗೆ? ಇಪ್ಪತ್ತು. ಏಳು ಅಂತಕ್ಕಂಥದ್ದು ಇಪ್ಪತ್ತು ಬಾರಿ ಬರುತ್ತೆ. ಕರೆಕ್ಟ್ ಅಲ್ವಾ? ಸೊ ನನ್ನ ಉತ್ತರ ಕರೆಕ್ಟ್ ಇದೆಯಾ? ಇಲ್ಲ ಸರ್, ತಪ್ಪಿದೆ ತಪ್ಪಿದೆ. ಖಂಡಿತ ತಪ್ಪಿಲ್ಲ. ಏಳು ಅಂತಕ್ಕಂಥದ್ದು ಇಪ್ಪತ್ತು ಬಾರಿ ಬರುತ್ತೆ. ಅದೇ ರೀತಿ ನಾನು ನಮ್ಮ ತರಗತಿಯ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಕೇಳಿದೆ, ಐದು ಎಷ್ಟು ಸಾರಿ ಬರುತ್ತೆ? ಒಂದರಿಂದ ನೂರರವರೆಗೆ ಐದು ಎಷ್ಟು ಸಾರಿ ಬರ್ತದೆ? ಸುಮಾರು ಒಂದು ಹತ್ತು ನಿಮಿಷ ಲೆಕ್ಕ ಹಾಕಿದ್ರು ನೋಡಿ ಮಕ್ಕಳು. ಮತ್ತೆ ಕೆಲವರು ನಗ್ತಾ ಇದ್ರು, ಮತ್ತೆ ಕೆಲವರು ಲೆಕ್ಕ ಹಾಕ್ತಾನೇ ಇದ್ರು. ಸೊ ಯಾಕೆ ನಕ್ಕಿದ್ರು? ನಕ್ಕಿರುವಂಥ ವಿದ್ಯಾರ್ಥಿಗಳನ್ನ ಕೇಳಿದಾಗ ಅವರು ಹೇಳಿದಿಷ್ಟೇ, ಸರ್ ಒಂದರಿಂದ ನೂರವರೆಗೆ ಏಳಾದರೂ ಅಷ್ಟೇ, ಐದಾದರೂ ಅಷ್ಟೇ, ನಾಲ್ಕಾದರೂ ಅಷ್ಟೇ, ಮೂರಾದರೂ ಅಷ್ಟೇ, ಯಾವುದೇ ಸಂಖ್ಯೆ ನೀವು ತಗೊಂಡ್ರೆ ಒಂದರಿಂದ ಒಂಬತ್ತರವರೆಗೆ ಅದು ಕಂಪಲ್ಸರಿ ಇಪ್ಪತ್ತು ಸರಿನೇ ಬರುತ್ತೆ ಸರ್. ಯಾಕೆ ಸರ್ ಡೌಟು ಅಂದರು. ಎಸ್, ಅದು ಜೀನಿಯಸ್ ಆನ್ಸರ್ ಅದು. ಹಾಗಾಗಿ ಯಾವುದೇ ಸಂಖ್ಯೆ ತಗೊಂಡ್ರೂ ಕೂಡ ಅದು ಒಂದರಿಂದ ನೂರರವರೆಗೆ ಇಪ್ಪತ್ತು ಬಾರಿ ಪುನರಾವರ್ತನೆ ಆಗತ್ತೆ. ಇದನ್ನು ನೀವು ನೆನಪಿಟ್ಕೊಳ್ಳಿ ಅಂತ ಹೇಳ್ತಾ ಪಾಲಿಂಡ್ರೋಮ್ ಸಂಖ್ಯೆ ಬಗ್ಗೆ ಮಾತಾಡ್ತೀನಿ. ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ಇದನ್ನ. ಪಾಲಿಂಡ್ರೋಮ್ ಸಂಖ್ಯೆ ಅಂದ್ರೆ ಏನು ಅಂತಕ್ಕಂಥದ್ದನ್ನ ನೋಡೋಣ. ನೀವು ಯಾವುದಾದ್ರೂ ಒಂದು ಸಂಖ್ಯೆ ತಗೊಳ್ಳಿ. ತಗೊಂಡ್ರಾ? ತಗೊಳ್ಳಿ. ಯಾವುದಾದ್ರೂ ಎರಡು ಸಂಖ್ಯೆ ತಗೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ ಕನ್ನಡದಲ್ಲಿ ಹೇಳ್ಕೊಟ್ಟು ನಂತರ ನಾನು ಗಣಿತಕ್ಕೆ ಬರ್ತೀನಿ. ನಮನ ಅಂತ ಬರಿತೀನಿ. ನಮನ, ನಮನ. ಸೊ ನಾ ಉಲ್ಟಾ ಓದ್ರಿ ಇದನ್ನು, ಎಡದಿಂದ ಬಲಕ್ಕೆ ಓದಿ ನಮನ, ಬಲದಿಂದ ಎಡಕ್ಕೆ ಓದಿದ್ರು ಕೂಡ ನಮನನೇ. ಓಕೆ, ಮತ್ತೊಂದು ಹೆಸರು ತಗೊಳ್ತೀನಿ, ಕಿಟಕಿ.
ಇದರೂ ಕೂಡ ಎಡದಿಂದ ಬಲಕ್ಕೆ ಓದಿದ್ರು ಕಿಟಕಿನೇ, ಬಲದಿಂದ ಎಡಕ್ಕೆ ಓದಿದ್ರು ಕಿಟಕಿನೇ. ನಯನ, ನ ಯ ನ, ನ ಯ ನ. ಓಕೆ, ಅರ್ಥ ಆಯ್ತಲ್ಲ? ಗರಗ, ಗರಗ, ಹಿಂಗ್ ಓದಿದ್ರು ಗರಗನೆ, ಈಗ ಓದಿದ್ರು ಗರಗನೆ. ಸೊ ಈ ಥರ ಸಂಖ್ಯೆಗಳಲ್ಲೂ ಕೂಡ ಇದ್ದಾವೆ. ಅವುಗಳನ್ನು ನಾವು ಅರವತ್ತಾರು ಓದಿ, ಎಡದಿಂದ ಬಲಕ್ಕೆ ಅರವತ್ತಾರು, ಎಂಟುನೂರ ನಲವತ್ತೆಂಟು ಓದಿ, ಐನೂರ ಎಪ್ಪತ್ತೈದು ಓದಿ, ಏಳ್ನೂರ ತೊಂಬತ್ತೇಳು ಓದಿ, ಒಂದು ಸಾವಿರದ ಒಂದೂರ ಹನ್ನೊಂದು ಓದಿ, ಎಡದಿಂದ ಬಲಕ್ಕೆ ಬಲದಿಂದ ಎಡಕ್ಕೆ ಓದಿದಾಗಲೂ ಆ ಸಂಖ್ಯೆಗಳು ಒಂದೇ ಆಗಿರ್ತವೆ. ಸೊ ಅವುಗಳನ್ನು ನಾವು ಪಾಲಿಂಡ್ರೋಮ್ ವಿನ್ಯಾಸಗಳು ಅಂತ ಕರಿತೀವಿ. ಇಷ್ಟೇ ಸಿಂಪಲ್. ಪಾಲಿಂಡ್ರೋಮ್ ವಿನ್ಯಾಸಗಳು ಅಂದರೆ ಬಹಳ ಏನು ಕಷ್ಟ ಇಲ್ಲ, ಅವೇ ಅದೇ ಥರನೇ ಬರುತ್ತೆ. ಇನ್ನು ಪಾಲಿಂಡ್ರೋಮ್ ವಿನ್ಯಾಸಗಳನ್ನು ಪಡಿಬೇಕಾದ್ರೆ ನಾವೇನು ಮಾಡಬೇಕು ಅಂದರೆ ಕೂಡಬೇಕು. ಅದನ್ನೇ ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೀವು ನೋಡ್ಬೋದು. ಓಕೆ, ಸೊ ಹೇಗೆ ಅಂತ ನೋಡದ, ನಿಮ್ಮ ಮನಸ್ಸಿನಲ್ಲಿರುವಂಥ ಒಂದು ಸಂಖ್ಯೆಯನ್ನು ತಗೊಳ್ಳಿ. ಸೊ ಎರಡು ಸ ಎರಡು ಅಂಕಿಯ ಒಂದು ಸಂಖ್ಯೆ ತಗೊಳ್ಳಿ ತಗೊಳ್ಳಿ ಯಾವ್ದು ತಗೊಂಡ್ರಿ? ಇಪ್ಪತ್ತ್ಮೂರು. ಓಕೆ, ಅದನ್ನು ಉಲ್ಟಾ ಮಾಡಿ ಬರೀರಿ. ಮೂವತ್ತೆರಡು ಕೂಡಿ ಮೂರು ಎರಡು ಐದು, ಮೂರು ಎರಡು ಐದು ಬಂತಲ್ಲ, ಪಾಲಿಂಡ್ರೋಮ್ ಸಂಖ್ಯೆ ಬಂತು. ನೆಕ್ಸ್ಟ್ ಇನ್ನು ಬೇರೆ ತಗೊಳ್ಳಿ. ಇಪ್ಪತ್ತೊಂಬತ್ತು ಮತ್ತೆ ಎಷ್ಟು, ಅದನ್ನು ಉಲ್ಟಾ ಮಾಡಿ ಕೂಡಿ ಒಂಬತ್ತು ಎರಡು ಕೂಡೋಣ. ಒಂಬತ್ತು ಪ್ಲಸ್ ಎರಡು ಎಷ್ಟಾಯಿತು? ಹನ್ನೊಂದಕ್ಕೊಂದು, ಒಂದು ದಶಕ, ಒಂಬತ್ತೆರಡು ಹನ್ನೊಂದು, ಒಂದು ಹನ್ನೆರಡು, ಎಷ್ಟಾಯಿತು? ನೂರ ಇಪ್ಪತ್ತೊಂದು. ಇದು ಪಾಲಿಂಡ್ರೋಮ್ ಸಂಖ್ಯೆ. ಅಂದರೆ ನೂರ ಇಪ್ಪತ್ತೊಂದನ್ನು ಉಲ್ಟಾ ಓದಿದ್ರು ಅಷ್ಟೇ ಬರುತ್ತೆ, ಸೀದಾ ಓದಿದ್ರು ಅಷ್ಟೇ ಬರುತ್ತೆ. ಇನ್ನು ಮೂರು ಅಂಕಿಯ ಸಂಖ್ಯೆ ಯಾವುದಾದ್ರೂ ತಗೊಳ್ತೀರಾ ನೋಡಿ. ಮೂರು ಅಂಕಿಯ ಸಂಖ್ಯೆಯನ್ನು ತೆಗೆದುಕೊಳ್ಳಿ. ಎರಡು ಅಂಕಿ ಆದಮೇಲೆ ಮೂರು ಅಂಕಿ ತಗೊಳ್ಳೋಣ. ಒಂದು ನಾಲ್ಕು ಐದು, ಇದನ್ನು ಉಲ್ಟಾ ಬರೀರಿ. ಐದು ನಾಲ್ಕು ಒಂದು ಕೂಡಿಸ್ರಿ. ಐದು ಒಂದು ಆರು, ನಾಲ್ಕು ನಾಲ್ಕು ಎಂಟು, ಐದು ಒಂದು ಆರು. ಮತ್ತೆ ಪಾಲಿಂಡ್ರೋಮ್ ಸಂಖ್ಯೆ ಸಿಕ್ತು. ಅಂದರೆ ಯಾವುದೇ ಸಂಖ್ಯೆಗಳನ್ನು ಉಲ್ಟಾ ಮಾಡಿ ಕೂಡ್ತಾ ಹೋದರೆ ಅಲ್ಲಿ ಕೂಡ ನಮಗೆ ಪಾಲಿಂಡ್ರೋಮ್ ಸಂಖ್ಯೆ ಸಿಗುತ್ತೆ. ಸೊ ಎಷ್ಟು ಚೆನ್ನಾಗಿದೆ ಅಲ್ಲ ಆಟ, ಅದೇ ಸಂಖ್ಯಾ ಆಟ. ಅವರು ಅದನ್ನು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ನಿಮಗೆ ಸಾಕಷ್ಟು ಕೇಳಿದ್ದಾರೆ. ಪಾಲಿಂಡ್ರೋಮ್ ಸಂಖ್ಯೆಗಳನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತಾ ನಿಮಗೆ ಅಂತ ಹೇಳಿ ಅವರು ಕೇಳ್ತಾ ಇದ್ದಾರೆ. ಕ್ಲಿಯರ್ ಆಗ್ತಿದೆಯಾ ನಾನು ಹೇಳ್ತಾ ಇರೋದು ನಿಮಗೆ? ಇಷ್ಟೇ. ನೀವು ಇನ್ನೂ ಯಾವುದಾದ್ರೂ ತಗೊಳ್ಳಿ. ಫಾರ್ ಎಕ್ಸಾಂಪಲ್ ನೂರ ತೊಂಬತ್ತೈದು ಹಿಂಗೆ ತಗೊಳ್ಳಿ ಸಂಖ್ಯೆನ. ಐದು ಒಂಬತ್ತು ಒಂದು, ಈಗ ಕೂಡಿ. ಆರು ಒಂಬತ್ತೆರಡು ಹದಿನೆಂಟಕ್ಕೆ ಎಂಟು ಒಂದು ಆರು ಒಂದು ಏಳು, ಬರಲಿಲ್ಲ ಸರ್. ಮತ್ತೆ ಉಲ್ಟಾ ಮಾಡಿ ಕೂಡಿ. ಆರು ಎಂಟು ಏಳು ಎಷ್ಟಾಯಿತು? ಆರು ಹದಿಮೂರಕ್ಕೆ ಮೂರು, ಮೂರು ಈ ಕಡೆ ಬರಿತೀನಿ, ಒಂದು ದಶಕ ಎಂಟು ಎರಡು ಹದಿನ ಹದಿನೇಳಕ್ಕೆ ಏಳು, ಒಂದು ದಶಕ ಹದಿನಾಲ್ಕು, ಒಂದು ನಾಲ್ಕು, ಅಂದರೆ ಒಂದು ನಾಲ್ಕು ಏಳು ಮೂರು ಆಯಿತು. ಸೊ ಬರಲಿಲ್ಲ, ಮತ್ತೆ ಬರ್ಕೊಳ್ಳಿ ಅದನ್ನು, ಒಂದು ನಾಲ್ಕು ಏಳು ಮೂರು, ಮತ್ತೆ ಅದನ್ನು ನೀವು ಬರೀರಿ ಮೂರು ಏಳು ನಾಲ್ಕು ಒಂದು ಕೊಡಿ. ಎಸ್, ನಾಲ್ಕು ಏಳು ನಾಲ್ಕು ಹನ್ನೊಂದಕ್ಕೆ ಒಂದು, ಒಂದು ಏಳು ನಾಲ್ಕು ಹನ್ನೊಂದು, ಒಂದು ಹನ್ನೆರಡಕ್ಕೆ ಎರಡು, ಓಕೆ ಎರಡು ಒಂದು, ಮತ್ತು ಇಲ್ಲಿ ಮೂರು ಒಂದು ನಾಲ್ಕು ಒಂದು ಐದಾಯಿತು. ಎಗೈನ್ ನೀವೇನು ಮಾಡಬೇಕಾಗತ್ತೆ, ಇಲ್ಲಿ ಕೂಡ ಪಾಲಿಂಡ್ರೋಮ್ ಸಂಖ್ಯೆ ಬರಲಿಲ್ಲ, ಮತ್ತೆ ಕೂಡಿಸ್ಬೇಕಾಗತ್ತೆ. ಇಲ್ಲಿ ನಾಲ್ಕು ಒಂದು ಎರಡು ಐದು. ಸೊ ಆ್ಯಡ್ ಮಾಡಿ ಮತ್ತೆ ಐದು ನಾಲ್ಕು ಒಂಬತ್ತು, ಎರಡು ಒಂದು ಮೂರು, ಎರಡು ಒಂದು ಮೂರು, ಐದು ನಾಲ್ಕು ಒಂಬತ್ತು ಬಂತಲ್ಲ. ಎಸ್, ಈಗ ಪಾಲಿಂಡ್ರೋಮ್ ಸಂಖ್ಯೆ ಬಂತು. ಅಂದರೆ ಇಲ್ಲಿ ಏನು ಅವರ ಉದ್ದೇಶ ಅಂತ ಹೇಳಿದರೆ, ಪಾಲಿಂಡ್ರೋಮ್ ಸಂಖ್ಯೆಯನ್ನು ಪಡೀಲಿಕ್ಕೆ ನಾವು ಏನು ಮಾಡಬೇಕಾಗತ್ತೆ ಅಂದರೆ, ಈಗೇನು ನಾವು ಸಂಖ್ಯೆಗಳನ್ನು ಉಲ್ಟಾ ಬರೆದು ಅಂದರೆ ಹಿಮ್ಮುಖವಾಗಿ ಬರೆದು ಅವುಗಳನ್ನು ಕೂಡ್ತೀವಲ್ವ, ಅದನ್ನು ಪುನರಾವರ್ತನೆಯನ್ನು ಮಾಡಬೇಕು ಅಂತಕ್ಕಂಥದ್ದು. ಸೊ ಎಲ್ಲಿಯವರೆಗೆ ಪಾಲಿಂಡ್ರೋಮ್ ಸಂಖ್ಯೆ ಬರೋವರೆಗೆ ನಾವು ಪುನರಾವರ್ತನೆಯನ್ನು ಮಾಡಬೇಕು ಅಂತಕ್ಕಂಥದ್ದು. ಇದರಿಂದ ಚಂದದ ಪಾಲಿಂಡ್ರೋಮ್ ವಿನ್ಯಾಸಗಳು ನಮಗೆ ಸಿಗ್ತವೆ ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನು ಅವರು ಐವತ್ತೊಂಬತ್ತನೇ ಪೇಜಲ್ಲಿ ವಿವರಿಸಿದ್ದಾರೆ. ಅದಾದಮೇಲೆ ನಿಮಗೆ ಒಂದು ಹೋಮ್ವರ್ಕ್ ಕೂಡ ಕೊಟ್ಟಿದ್ದಾರೆ. ಸೊ ಐವತ್ತೊಂಬತ್ತನೇ ಪೇಜಲ್ಲಿ ಇರ್ತಕ್ಕಂಥ ಕಾನ್ಸೆಪ್ಟನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಅನ್ವೇಷಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಏನನ್ನು ಅನ್ವೇಷಿಸಬೇಕು ನೋಡೋದಾದ್ರೆ, ಎರಡು ಅಂಕಿಯ ಸಂಖ್ಯೆಯಿಂದ ಪ್ರಾರಂಭಿಸಿ ಅದನ್ನು ಹಿಮ್ಮುಖ ಸಂಖ್ಯೆಗೆ ಕೂಡುವುದನ್ನು ಪುನರಾವರ್ತಿಸಿದಾಗ ಪ್ರತಿ ಬಾರಿ ಪಾಲಿಂಡ್ರೋಮ್ ಬರುವುದೇ ಅನ್ವೇಷಿಸಿ ಮತ್ತು ಕಂಡುಹಿಡಿಯಿರಿ. ಸೊ ಬರುತ್ತೆ, ನೀವು ಕೂಡ ಅದನ್ನು ಪ್ರಯತ್ನ ಮಾಡಿ. ಇನ್ನು ಒಗಟಿನ ಸಮಯ, ಇಲ್ಲಿ ಪ್ಲೇಸ್ ವ್ಯಾಲ್ಯೂವನ್ನು ಕೊಟ್ಟಿದ್ದಾರೆ. ಯು ಅಂದರೆ ಬಿಡಿ, unit ten, hundred, thousand, ten thousand. ಅಂದರೆ ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ ಅಂತಕ್ಕಂಥದ್ದು. ಆ ಸಂಖ್ಯೆಗಳನ್ನು ನಾವಿಲ್ಲಿ ಬರಿಬೇಕು. ಏನಪ್ಪ ಒಂದು ಒಗಟು ಅಂತ ಹೇಳಿದರೆ, ನಾನು ಐದು ಅಂಕೆಯ ಪಾಲಿಂಡ್ರೋಮ್, ನಾನು ಒಂದು ಬೆಸ ಸಂಖ್ಯೆ, ನನ್ನ ಟಿ ಅಂಕೆಯು ಯು ಅಂಕೆಯ ಎರಡರಷ್ಟಿದೆ ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಟಿ ಅಂಕೆಯು ಯು ಅಂಕೆಯ ಎರಡರಷ್ಟಿದೆ, ಟಿ ಅಂಕೆ ಇದು ಯು ಅಂಕೆಯ ಎರಡರಷ್ಟಿದೆ. ಓಕೆ, ಯುನ ನಾನು ಟಿ ಅಂಕೆಯು ಯು ಅಂಕೆಯ ಎರಡರಷ್ಟಿದೆ, ಅದನ್ನು ನೆನ್ಪಿಟ್ಕೊಳ್ಳಿ. ಹಾಗೇನೆ ಇನ್ನೇನು ಕೇಳಿದ್ದಾರೆ ಅವರು, ಎಚ್ ಅಂಕೆಯು ಟಿ ಅಂಕೆಯ ಎರಡರಷ್ಟಿದೆ, ನಾನು ಯಾರು ಅಂತ ಕೇಳಿದ್ದಾರೆ. ಇದು ಒಂದಿದ್ರೆ ಇದೇನಾಗುತ್ತೆ ಅಂತ ಹೇಳಿದ್ರೆ ಇದು ಅದರ ಎರಡರಷ್ಟು ಅಂದರೆ ಎರಡಾಗುತ್ತೆ, ಇದರ ಎರಡರಷ್ಟು ಇದಾಗುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಇದನ್ನ ಮುಂದಿನ ಸಂಖ್ಯೆ ಕೊಟ್ಟಿಲ್ಲ, ನಾನು ಬರದೇ ಬಿಡ್ತೀನಿ ಅದನ್ನು. ಇನ್ನು ಟೂ ಮತ್ತು ಒಂದು ಬರುತ್ತೆ ಅಂತ. ಸೊ ಅಲ್ಲಿಗೆ ಅರ್ಥ ಹನ್ನೆರಡು ಸಾವಿರದ ನಾನ್ನೂರ ಇಪ್ಪತ್ತೊಂದು. ಇದನ್ನು ನಾವು ಬರಿಬೇಕಾದ್ರೆ ಹನ್ನೆರಡು ಸಾವಿರದ ನಾನ್ನೂರ ಇಪ್ಪತ್ತು ಒಂದು. ಈಗ ನೋಡಿ ಎಷ್ಟು ಅಂಕೆ ಆಯಿತು? ಐದು ಅಂಕೆ ಆಯಿತು. ಎಡದಿಂದ ಬಲಕ್ಕಾದರೂ ಓದಿ, ಬಲದಿಂದ ಎಡಕ್ಕಾದರೂ ಓದಿ, ಕೊನೆಯಲ್ಲಿ ಒಂದಿರೋದ್ರಿಂದ ಅದನ್ನು ನಾವು ಬೆಸ ಸಂಖ್ಯೆ ಅಂತಲೇ ಕರಿತೀವಿ. ಸೊ ಇದು ಒಂದು ಪಾಲಿಂಡ್ರೋಮ್ ಸಂಖ್ಯೆ. ಸೊ ನಾನು ಯಾರು ಅಂತ ಕೇಳಿದಾರಲ್ವ, ಸೊ ನಾನು ಹನ್ನೆರಡು ಸಾವಿರದ ನಾನ್ನೂರ ಇಪ್ಪತ್ತೊಂದು, ನಾನು ಹನ್ನೆರಡು ಸಾವಿರದ ನಾನ್ನೂರ ಇಪ್ಪತ್ತೊಂದು ಒಂದು ಪಾಲಿಂಡ್ರೋಮ್ ಸಂಖ್ಯೆ ಅಂತಕ್ಕಂಥ ಉತ್ತರವನ್ನು ಬರಿಬೋದು. ಸೊ ಇನ್ನು ಕಪ್ರೇಕರ್ ಮ್ಯಾಜಿಕ್ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಸೊ ಕಪ್ರೇಕರ್ ಮ್ಯಾಜಿಕ್ ಸಂಖ್ಯೆ ಏನು ಅಂತಕ್ಕಂಥದ್ದನ್ನು ಇಲ್ಲಿ ಅವರ ಬಗ್ಗೆ ನಾವು ಒಂದಷ್ಟು ಮಾಹಿತಿಯನ್ನು ನೋಡಬೇಕಾಗತ್ತೆ. ಇದನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈಗ ಪಾಲಿಂಡ್ರೋಮ್ ಸಂಖ್ಯೆ ಬಗ್ಗೆ ನೀವು ತಿಳ್ಕೊಳ್ರಿ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ನನಗೆ ಅಂತ ಹೇಳ್ತಾ, ಇದರ ಮೇಲೆ ಯಾವೆಲ್ಲ ಒಂದು ಪ್ರಶ್ನೆಗಳು ಎಲ್ ಬಿ ಎದಲ್ಲಿ ಬಂದಿದೆ ಅವುಗಳನ್ನು ಮೊದಲಿಗೆ ಉತ್ತರಿಸಿ ನಂತರ ನೋಡೋಣ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಎಲ್ ಬಿ ಎ ಪ್ರಶ್ನೆಗಳಿಗೆ ಹೋಗೋಣ. ಸ್ನೇಹಿತರೆ, ಸಂಖ್ಯಾ ಆಟ ಪಾಠದ ಒಂದು ಪ್ರಶ್ನೆಗಳಿಗೆ ಬಂದೆ. ಈ ಪಾಠವನ್ನು ನೋಡ್ತಾ ಹೋಗೋಣ. ತುಂಬ ಎಲ್ ಬಿ ಎ ಪ್ರಶ್ನೆಗಳು ಬಹಳ ಸುಲಭವಾಗಿದ್ದಾವೆ. ಇಲ್ಲಿವರೆಗೂ ನಾನೇನು ಎರಡು ವಿಡಿಯೋದಲ್ಲಿ ಚರ್ಚೆ ಮಾಡಿದೆ, ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡ್ತಾ ಹೋಗೋಣ. ಮೂರು ಒಂದು ಸೊನ್ನೆ ಈ ಅಂಕೆಗಳನ್ನು ಬಳಸಿ ರಚಿಸಬಹುದಾದ ಐದು ಅಂಕೆಯ ಅತಿ ದೊಡ್ಡ ಸಂಖ್ಯೆ. ಸೊ ತ್ರೀ ಒನ್ ಝೀರೋ ಅಂತ ಕೊಟ್ಟಿದ್ದಾರೆ. ಸೊ ತ್ರೀ ಒನ್ ಝೀರೋದನ್ನು ಬಳಸಿ ರಚಿಸಬಹುದಾದ ಐದು ಅಂಕೆಯ ದೊಡ್ಡ ಸಂಖ್ಯೆ. ಸೊ ಯಾವ್ಯಾವುದು ನೋಡಿ, ಇಲ್ಲಿ ಒಂದು ಸಂಖ್ಯೆ ಕೊಟ್ಟಿದ್ದಾರೆ, ಹಾಗೆ ಇಲ್ಲಿ ಒಂದು ಸಂಖ್ಯೆ ಕೊಟ್ಟಿದ್ದಾರೆ, ಇಲ್ಲೂ ಒಂದು ಕೊಟ್ಟಿದ್ದಾರೆ, ಇಲ್ಲೂ ಒಂದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಸೊ ತ್ರೀ ಒನ್ ಝೀರೋ ಈ ಮೂರು ಸಂಖ್ಯೆಗಳಿಂದ ರಚನೆ ಆಗಿರ್ತಕ್ಕಂಥ ಸಂಖ್ಯೆ ಬಂದು ಇದು. ಸೊ ಇದ್ದಿದ್ರಲ್ಲಿ ಈ ಒಂದು ಸಂಖ್ಯೆ ಮತ್ತು ಈ ಒಂದು ಸಂಖ್ಯೆ ಹಾಗೂ ಇದು, ಇಲ್ಲಿ ಎಲ್ಲ ಒಂದೇ ಸಂಖ್ಯೆಗಳಿದ್ದಾವೆ. ಹಾಗಾಗಿ ನಾವಿಲ್ಲಿ ಡೈರೆಕ್ಟಾಗಿ ನೇರವಾಗಿ ಹೇಳ್ಬೋದು ಯಾವುದು ಸರಿಯಾದ ಉತ್ತರ ಅಂತ ಹೇಳಿದರೆ ಎಸ್, ಆಪ್ಷನ್ ಬಿ ಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರು ಸಾವಿರದ ಮುನ್ನೂರ ಹತ್ತು ಅಂತಕ್ಕಂಥದ್ದು ಅತಿ ದೊಡ್ಡ ಸಂಖ್ಯೆ ಆಗತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಎರಡು ಐದು ನಾಲ್ಕು ಅಂಕೆಗಳನ್ನು ಬಳಸಿ ರಚಿಸಬಹುದಾದ ಐದು ಅಂಕೆಯ ಪಾಲಿಂಡ್ರೋಮ್ ಸಂಖ್ಯೆ. ಐದು ಅಂಕೆಯ ಪಾಲಿಂಡ್ರೋಮ್ ಸಂಖ್ಯೆ ನಾವು ನೋಡೋದಾದರೆ ಇಲ್ಲಿ ಎರಡು ಐದು ನಾಲ್ಕು ಬರಬೇಕು. ಇಲ್ಲಿ ರಿವರ್ಸ್ ಮಾಡಿದಾಗ ಬರೋದಿಲ್ಲ, ಇದು ಕೂಡ ಬರೋದಿಲ್ಲ. ಎಸ್, ಇದು ಬರುತ್ತೆ, ನೋಡ್ಬೋದು. ಆಪ್ಷನ್ ಸಿ ನ ನೀವು ಹಿಂದಿನಿಂದ ಓದಿದ್ರು ಕೂಡ ಬರುತ್ತೆ, ಮುಂದಿನಿಂದ ಓದಿದ್ರು ಕೂಡ ಬರುತ್ತೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಬರೆದಾಗ ಬರೆದಾಗಲೂ ಕೂಡ ಬದಲಾಗದ ಮೂರು ಅಂಕೆಯ ಅತಿ ಚಿಕ್ಕ ಸಂಖ್ಯೆ ಕೇಳಿದರೆ ಅದು ಬಂದು ನೂರ ಒಂದು. ಇದು ಕಪ್ರೇಕರ್ ಮ್ಯಾಜಿಕ್ ಸಂಖ್ಯೆ, ನಾನು ಅದನ್ನು ಹೇಳಿಲ್ಲ ನಾನು ವಿಡಿಯೋದಲ್ಲಿ, ಬಟ್ ಉತ್ತರ ಆರು ಸಾವಿರದ ನೂರ ಎಪ್ಪತ್ನಾಲ್ಕು. ನೆಕ್ಸ್ಟು ಪಾಲಿಂಡ್ರೋಮ್ ಸಂಖ್ಯೆಯ ಅತಿ ಮುಖ್ಯ ಲಕ್ಷಣ, ಇದನ್ನು ನಾನು ಹೇಳಿದ್ದೀನಿ. ಏನದು?
ಎಸ್, ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಓದಿದಾಗಲೂ ಅದು ಏನಾಗಿರುತ್ತೆ? ಒಂದೇ ಆಗಿರುತ್ತೆ. ಅದು ಅದರ ಮುಖ್ಯ ಲಕ್ಷಣ. ಇನ್ನು ಉಳಿದಂತೆ ಸಂಖ್ಯಾ ರೇಖೆಯ ಮೇಲೆ ವಿನ್ಯಾಸಗಳು ನಿರ್ದಿಷ್ಟ ಪ್ರಮಾಣದಲ್ಲಿ ಏರಿಕೆಯನ್ನು ಸೂಚಿಸೋದು ಯಾವಾಗ ಅಂತ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಬಂದು ಸಮ ಅಂತರವುಳ್ಳ ಸಂಖ್ಯೆಗಳು. ಅವು ಸರಿ ಬೆಸ ಸಂಖ್ಯೆ ಆಗಿರ್ಬೋದು ಅಥವಾ ವರ್ಗ ಸಂಖ್ಯೆ ಆಗಿರ್ಬೋದು, ಅವಿಭಾಜ್ಯ ಸಂಖ್ಯೆಗಳು ಬರಲ್ಲ. ಸೊ ಎರಡಕ್ಕೂ ಸೇರಿ ನಾವು ಒಂದೇ ಸರಿ ಆಪ್ಷನ್ ಡಿ ಅಂತ ಹೇಳ್ಬೋದು. ಬಹಳಷ್ಟು ಥಿಂಕಿಂಗ್ ಮಾಡುವಂಥ ಪ್ರಶ್ನೆಗಳನ್ನು ಅವರು ಕೊಟ್ಟಿದ್ದಾರೆ. ನೆಕ್ಸ್ಟ್, ನಾನು ನಾಲ್ಕು ಅಂಕಿಯ ಪಾಲಿಂಡ್ರೋಮ್ ಸಂಖ್ಯೆಯಾಗಿದ್ದು ಹತ್ತರ ಸ್ಥಾನದ ಅಂಕಿಯ ಸಾವಿರ ಸ್ಥಾನದ ಅಂಕಿಗಿಂತ ಮೂರು ಹೆಚ್ಚಾಗಿದ್ದರೆ ನನ್ನ ಅಂಕಿಗಳ ಮೊತ್ತ ಇಪ್ಪತ್ತೆರಡು, ಹಾಗಾದರೆ ನಾನು ಯಾರು ಅಂತ ಕೇಳಿದ್ದಾರೆ. ಅಂದರೆ ಅದು ನಾಲ್ಕು ಅಂಕಿಯ ಪಾಲಿಂಡ್ರೋಮ್ ಸಂಖ್ಯೆ ಆಗಿದ್ದು ಹತ್ತರ ಸ್ಥಾನದ ಅಂಕಿ ಏನಿದೆಯಲ್ಲ ಅದು ಸಾವಿರದ ಸ್ಥಾನದ ಅಂಕಿಗಿಂತ ಮೂರು ಹೆಚ್ಚಾಗಿದೆ. ಸೊ ಇಲ್ಲಿ ನೋಡ್ಬೋದು ನಾವು, ಇಲ್ಲಿ ಕೂಡ ಎಲ್ಲವೂ ಪಾಲಿನ್ ಪಾಲಿಂಡ್ರೋಮ್ ಸಂಖ್ಯೆನೇ ಆಗಿದ್ದಾವೆ. ಅದರಲ್ಲಿ ಹತ್ತರ ಸ್ಥಾನದ ಸಂಖ್ಯೆ, ಹತ್ತರ ಸ್ಥಾನದ ಸಂಖ್ಯೆ ಯಾವುದಿದೆ ಇಲ್ಲಿ ಏಳು ಕೊಟ್ಟಿದ್ದಾರೆ. ಓಕೆ, ಎರಡನೇದು ಏಳಿದೆ. ಸೊ ಅದು ಎಲ್ಲ ಸಂಖ್ಯೆಗಳಲ್ಲೂ ಕೂಡ ಏಳಿದೆ. ಹತ್ತರ ಸ್ಥಾನದ ಅಂಕಿಯು ಸಾವಿರದ ಸ್ಥಾನದ ಅಂಕಿಗಿಂತ ಮೂರು ಹೆಚ್ಚಾಗಿದ್ದರೆ, ಸಾವಿರದ ಸ್ಥಾನದ ಅಂಕಿಗಿಂತ ಮೂರು ಹೆಚ್ಚಾಗಿರ್ಬೇಕು. ಸಾವಿರದ ಸ್ಥಾನದಲ್ಲಿ ಎಷ್ಟಿರ್ಬೇಕಾಗಾದ್ರೆ ಸೊ ನಾಲ್ಕಿರಬೇಕು. ಸರಿಯಾದ ಉತ್ತರ ಯಾರು? ಅಂಕಿಗಳ ಮೊತ್ತ ಇಪ್ಪತ್ತೆರಡು ಆಗಬೇಕು. ಕೂಡಿ ನೀವು ಎಷ್ಟಾಗತ್ತೆ ಅಂತ. ಸೊ ಎಲ್ಲವನ್ನು ಕೂಡಿದರೆ ಇಪ್ಪತ್ತೆರಡು ಖಂಡಿತ ಬರುತ್ತೆ. ಹಾಗಾಗಿ ಆಪ್ಷನ್ ಬಿನೇ ಇದಕ್ಕೆ ಸರಿಯಾದ ಉತ್ತರ. ಅಲ್ಲಿ ನೀವು ಅಬ್ಸರ್ವ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ, ಏಳು ಅಂತಕ್ಕಂಥದ್ದು ಹತ್ತನೇ ಸ್ಥಾನದಲ್ಲಿದೆ, ಮತ್ತು ಅಲ್ಲಿ ಸಾವಿರದ ಸ್ಥಾನದಲ್ಲಿ ನಾಲ್ಕಿದೆ. ಅಂದರೆ ನಾಲ್ಕಕ್ಕಿಂತ ಮೂರು ಹೆಚ್ಚಾಗಿದೆ ನೋಡಿ ಏಳು ಅಂತಕ್ಕಂಥದ್ದು. ಸೊ ನಮ್ಮ ಎಲ್ಲ ಒಂದು ಹೇಳಿರುವಂತಹ ಎಲ್ಲ ಸಂಖ್ಯೆಗಳು ಕೂಡ ಕೂಡಿದರೆ ಇಪ್ಪತ್ತೆರಡು ಬರುತ್ತೆ. ಸೊ ಅದು ಒಂದು ಪಾಲಿಂಡ್ರೋಮ್ ಸಂಖ್ಯೆ, ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಒಂದರಿಂದ ನೂರರವರೆಗೆ ಏಳು ಎಷ್ಟು ಸಾರಿ ಬರುತ್ತೆ? ನಾನು ಆಗಲೇ ಲೆಕ್ಕ ಹಾಕಿ ನಿಮಗೆ ಹೇಳಿದ್ದೆ, ಇಪ್ಪತ್ತು ಬಾರಿ ಬರುತ್ತೆ. ಬರೀ ಏಳು ಅಷ್ಟೇ ಅಲ್ಲ, ಎಲ್ಲ ಸಂಖ್ಯೆಗಳು ಅಷ್ಟೇ ಬರುತ್ತೆ. ಓಕೆ, ಸೊ ಇದು ನೀವು ನೆನಪಿಟ್ಕೊಳ್ಳಬೇಕಾಗಿರ್ತಕ್ಕಂಥ ಅಂಶಗಳು. ನಾ ಇಲ್ಲಿವರೆಗೂ ಏನು ಚರ್ಚೆ ಮಾಡಿದ್ದೆ ಆ ಎಲ್ಲ ಅಂಶಗಳನ್ನು ನಾನಿಲ್ಲಿ ನಿಮ್ಮೊಟ್ಟಿಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡಿದ್ದೀನಿ. ಇನ್ನೂ ಅನೇಕ ಪ್ರಶ್ನೆಗಳು ಇದರಲ್ಲಿ ಬರ್ತವೆ, ಬಂದಿದ್ದಾವೆ ಕೂಡ. ಅವುಗಳನ್ನು ಕೂಡ ನೀವು ಓದ್ಬೋದು. ಅರ್ಥ ಮಾಡ್ಕೊಳ್ಳಿಕ್ಕೆ ಮೊದಲು ಕಾನ್ಸೆಪ್ಟನ್ನು ನಾವು ಕ್ಲಿಯರ್ ಮಾಡ್ಕೋಬೇಕು. ಕೊಟ್ಟಿರುವ ಕೋಷ್ಟಕದಲ್ಲಿ ಸೂಪರ್ ಸೆಲ್ಗಳಿಗೆ ಬಣ್ಣ ತುಂಬಿ ಮತ್ತು ಗುರುತು ಮಾಡಿ. ನೋಡಿ, ಇದನ್ನು ಕೂಡ ನಾನು ಚರ್ಚೆ ಮಾಡಿದೆ. ಸೊ ನೀವು ಕೂಡ ಅದನ್ನು ಪ್ರಯತ್ನ ಮಾಡ್ತೀರಾ ಅಂತ ತಿಳ್ಕೊಂಡು, ಅಂದರೆ ಸೂಪರ್ ಸೆಲ್ ಕಾನ್ಸೆಪ್ಟನ್ನು. ಹಾಗೆ ಇಲ್ಲೊಂದು ಪ್ರಶ್ನೆ ಕೊಟ್ಟಿದ್ದಾರೆ, ಮೂವತ್ತೈದು, ಸಂಖ್ಯಾ ರೇಖೆ ಮೇಲೆ ಎಡ, ಬಲ ಮತ್ತು ಮಧ್ಯದ ಸ್ಥಾನದಲ್ಲಿ ಯಾವ ಸಂಖ್ಯೆಗಳು ಬರುತ್ತೆ ಅಂತ ಕೇಳಿದರೆ, ಏರಿಕೆ ಕ್ರಮದಲ್ಲಿ ಬರೆದಾಗ ಮೊದಲು ಬರೋದು ಎಡ. ಸೊ ಯಾವುದು ಇದು ಎಡ.
ಇದು ಮಧ್ಯ, ಇದು ಮಧ್ಯಭಾಗದಲ್ಲಿ ಬರುತ್ತೆ. ನೆಕ್ಸ್ಟ್ ಬಂದು ಇದು ಒಂದು ಎರಡು ಮೂರು ಅಂತಕ್ಕಂಥದ್ದು, ಸಾರಿ ಒಂದು ಎರಡು ಮೂರು ಮಧ್ಯಭಾಗದಲ್ಲಿ, ಎರಡು ನೂರ ಮೂವತ್ತ್ನಾಲ್ಕು ಅಂತಕ್ಕಂಥದ್ದು ಬಲಭಾಗದಲ್ಲಿ. ಇಷ್ಟೇ, ಭಾಳ ಸಿಂಪಲ್ ಆಗಿ ಸಂಖ್ಯಾ ರೇಖೆಯ ಬಗ್ಗೆ ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಇದನ್ನು ನಾನು ಆಗಲೇ ಹೇಳ್ದಂಗೆ ಕಂಪ್ಲೀಟ್ ಮಾಡಬೇಕು. ಎಪ್ಪತ್ತೇಳು ಸಾವಿರದ ಏಳ್ನೂರು, ಎಪ್ಪತ್ತೆಂಟು ಸಾವಿರದ ಏಳ್ನೂರು, ಎಪ್ಪತ್ತೊಂಬತ್ತು ಸಾವಿರದ ಏಳ್ನೂರು, ಈ ರೀತಿ ಒಂದೊಂದು ಸಾವಿರ ಹೆಚ್ಚಾಗುತ್ತೆ, ಈ ಕಡೆ ಒಂದೊಂದು ಸಾವಿರ ಕಡಿಮೆ ಆಗುತ್ತೆ. ಮೊದಲನೇದಕ್ಕೆ ಚಿಕ್ಕ ಸಂಖ್ಯೆಗೆ ವೃತ್ತ ಹಾಕಬೇಕು, ಕೊನೆಯ ಸಂಖ್ಯೆಗೆ ಬಾಕ್ಸ್ ಹಾಕಬೇಕು. ಇದನ್ನ ಅಲ್ಲಿ ನಾನು ಕ್ಲಿಯರ್ ಮಾಡಿ ಹೇಳ್ಕೊಟ್ಟಿದ್ದೀನಿ. ಸೊ ಈ ರೀತಿ ಪಾಠದ ಕಾನ್ಸೆಪ್ಟಲ್ಲಿ ಬಂದಿರತಕ್ಕಂಥವನ್ನ ಎಲ್ ಬಿ ಎದಲ್ಲೂ ಕೂಡ ನಾವು ತಿಳಿಸ್ಕೊಟ್ಟು ಅದನ್ನು ಅಭ್ಯಾಸ ಮಾಡೋದ್ರಿಂದ ಪಾಠ ಇನ್ನಷ್ಟು ಪರ್ಫೆಕ್ಟ್ ಆಗುತ್ತೆ. ನೆಕ್ಸ್ಟು ಇನ್ನೂ ಟೈಮ್ ಇದ್ದರೆ ನಾವು ವರ್ಕ್ ಬುಕ್ಕನ್ನು ಕೂಡ ಮುಟ್ಟಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಈ ವಿಡಿಯೋದ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. ಧನ್ಯವಾದಗಳು.